ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
ಸಾವಿರ ಕೋಟಿ ಹಗರಣ ಇದು. ಮೂರ್ ಸಾವಿರ ಕೋಟಿ, ಮೂರ್ನಾಲ್ಕು ಸಾವಿರ ಕೋಟಿ ಹಗರಣ ಪ್ರತಿದಿನ ಇದನ್ನೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದ ಕಥೆಯನ್ನು ಈಗ ತಂದು ಯಾಕೆ ಹೇಳ್ತೀರಿ? ಅಷ್ಟು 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 ಅರ್ಜೆಂಟ್ ಆಗಿದ್ರೆ ಅಷ್ಟು ಅರ್ಜೆಂಟ್
ಇಡೀ ಸರ್ಕಾರ, ಮುಖ್ಯಮಂತ್ರಿಗಳು ಪಾಲ್ದಾರರಾಗಿದ್ದಾರೆ, ಮುಖ್ಯಮಂತ್ರಿಗಳೇ ಇದ್ರ ನೇರ ಪಾಲ್ದಾರರು ಅಂತ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ.
ಅಂತ ತುರ್ತು ಅಂತ ತುರ್ತು ಅಲ್ಲಲ್ಲ, ಅಂತ ಅಗತ್ಯವುಳ್ಳ ವಿಚಾರವಾಗಿದ್ರೆ ಹತ್ತು ದಿವಸ ಯಾಕೆ ತಡೆ ಮಾಡಿದ್ರಿ?
ಅದರಿಂದ ಚರ್ಚೆಗೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ಯಾಕೆ ನೀವು ಫಸ್ಟ್ ಡೇ ತಗೊಳ್ಳಿಲ್ಲ
ಯಾವುದು
ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ, ಸರ್ಕಾರ ಇನ್ವಾಲ್ವ್ ಆಗಿದ್ದಾರೆ,
ಸೆಷನ್ ಸ್ಟಾರ್ಟ್ ಆಗುವಾಗ? ಅಷ್ಟು ಅರ್ಜೆಂಟ್ ಇದ್ರೆ ನಿಮ್ಗೆ ಫಸ್ಟ್ ಡೇ
ಹೌದು,
ಹಾಗಾಗಿ ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್
ತಗೊಳ್ಬೇಕಿತ್ತಲ್ಲ, ಯಾಕೆ
ಅದಕ್ಕಿಂತ
ಇದು, ಈಗ
ನೀವು
ಇತ್ತಲ್ಲ
ತಗೊಳ್ಬೇಕು.
ತಗೊಳ್ಳಿಲ್ಲ?
ವಾಲ್ಮೀಕಿ ನಿಗಮದ ಇತ್ತಲ್ಲ, ವಾಲ್ಮೀಕಿ ನಿಗಮ ಅದು ನೂರ ಎಪ್ಪತ್ತು ಕೋಟಿ ಚೆಕ್ಕಲ್ಲಿ ತಗೊಂಡಿದ್ದಾರೆ, ಇದನ್ನು ಕೂಡ.
ನೋಡಿ, ಅದು ಅದು ನಾಲ್ಕು ದಿವಸ ಹೋಗಿ ಯಾರಿಗೂ ಕ್ವಶನ್ ಅವರ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ಇಲ್ಲ, ಏನು ಕುಲಯುತ್ತಿಲ್ಲ.
ಸಭಾಧ್ಯಕ್ಷ ಕೇಳಿಸ್ಕೊಳ್ಳಿ.
ಆದಾಗ ಪ್ರಶ್ನೋತ್ತರ ಬದಿಗಿಡ್ಲಿಕ್ಕೆ ಆಗುದಿಲ್ಲ.
ಸಭಾಧ್ಯಕ್ಷ ನನ್ ಯಾಕೆ ಬಿಟ್ಟು ತಗೊಳ್ಬೇಕು ಅನ್ನೋದು ನಿಮಗೆ ಕನ್ವಿನ್ಸ್ ಮಾಡ್ತೀವಿ ನಾವು.
ಬೇಡ ಬೇಡ,
ದಿನ ಪ್ರಶ್ನೋತ್ತರವನ್ನ ರದ್ದು
ಹಾ,
ಏನ್ ಕನ್ವಿನ್ಸ್ ಮಾಡಿದ ಪ್ರಶ್ನೆ ಇಲ್ಲ.
ಮಾಡಿ ಅಂತ ಯಾವತ್ತೂ ಹೇಳಲಿಲ್ಲ ನಾವು. ಇವತ್ತು ರದ್ದು ಮಾಡಿ ತಗೊಳ್ಬೇಕು ಅಂತಂದ್ರೆ ಬಹಳ ಪ್ರಮುಖವಾಗಿರುವಂತ ವಿಷಯ ಇದು.
ಅಲ್ಲಲ್ಲ, ಕ್ವಶನ್ ಅವರ್ ಬಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸರಿಯಲ್ಲ. ನೋಡಿ, ನೀವೊಂದು ಕೆಟ್ಟ ಸಂಪ್ರದಾಯಕ್ಕೆ ನೀವೊಂದು ಅವಕಾಶ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಕೆಟ್ಟ ಸಂಪ್ರದಾಯ ಇಲ್ಲ ಸರ್, ಪ್ರಶ್ನೋತ್ತರ ಆಮೇಲೆ ತಗೊಳ್ಳಿ.
ಮಾಡಿದ ಇದು ಅಗತ್ಯದ ವಿಚಾರ. ಒಂದು ವರ್ಷದಿಂದ ಏನ ಅರ್ಜೆಂಟ್ ಬರ ನೋಡಿ, ಒಂದು ವರ್ಷದ ಒಂದು ವರ್ಷ ಎರಡು ವರ್ಷ ವಿಚಾರ ಇರುವಂತದ್ದನ್ನು ನಿಮ್ಗೆ ಅಲ್ಲಿ ಅಲ್ಲಿ
ನಮ್ಮ ವಿರೋಧ ಪಕ್ಷದ ನಾಯಕರು ಕನ್ವಿನ್ಸ್ ಮಾಡ್ತಾರೆ ನಿಮಗೆ, ಆಮೇಲೆ ನೀವು ತಗೊಳ್ಳಿ. ಯಾರು ಬೇಡ ಅಂತ ಹೇಳಿದ್ದಾರೆ? ಬೆಳಕಿಗೆ ಬಂದಿರೋದು ಈಗ,
ಈಗ
ಜುಡಿಷಿಯಲ್ ಎನ್ಕ್ವೈರಿ ಇದೆ, ಅಲ್ಲಿ ಜುಡಿಷಿಯಲ್ ಕಮಿಷನ್ ಇದೆ, ಅಲ್ಲಿ ಹೋಗಿ ಕೊಡಿ, ಅಥವಾ ನೀವು ನಮ್ಗೆ ಕೊಡಿ.
ಎರಡು ವರ್ಷದಿಂದ ಆಗಿರ್ಬೋದು, ಬೆಳಕಿಗೆ ಬಂದಿರೋದು ಈಗಲ್ಲ, ಬೆಳಕಿಗೆ ಬಂದಿರೋದು ಈಗ.
ನಾನು ಜುಡಿಷಿಯಲ್ ಕಮಿಷನ್ ಹೇಳ್ತೇನೆ, ಇಂತೆಂತವ್ರು
ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ
ಅದೆಲ್ಲ ಮಾಡೋದಾದ್ರೆ
ಕೊಟ್ಟಿದ್ದಾರೆ ಈ ಮಾಹಿತಿ ಅಂತ ಹೇಳಿ,
ಕಮಿಷನ್ ಕೊಡ್ಲಿ ಸರ್, ಕಮಿಷನ್
ಅಧಿವೇಶನ ಬೇಕು,
ಅಲ್ಲಿ ಹೋಗಿ ಕೊಡಿ. ನೀವು ಇಲ್ಲಿ ಯಾಕೆ
ಬೇಡ ಅಂತ ಹೇಳಿದ್ದಾರೆ?
ಅಲ್ಲೇ ಮಾಡೋದಾದ್ರೆ
ಹೇಳ್ತೀರಿ?
ಯಾರಿದ್ದಾರೆ?
ಅಧಿವೇಶನ ಬೇಕು?
ಅಲ್ಲಿ ಯಾಕೆ ಅಲ್ಲಿ ಅರ್ಜೆಂಟ್
ಅಧಿವೇಶನದಲ್ಲಿ
ಮಾನ್ಯ ಅಧ್ಯಕ್ಷರೇ,
ಇದ್ರೆ ಮಾತ್ರ
ಯಾಕೆ ಪ್ರಶ್ನೆ ಮಾಡ್ಬೇಕು?
ನಮ್ಮ ಸಭೆಗೆ
ಇಲ್ಲಿ.
ಇದನ್ನ
ವಿರೋಧ ಮಾಡಿದೀವ,
ಒಂದು ವರ್ಷ ಹಿಂದ
ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ಬೇಕು ಯಾಕೆ?
ಕಮಿಷನ್ಗೆ ಏನು ವಿರೋಧ ಮಾಡಿಲ್ಲಲ್ಲ.
ಒಂದು ವರ್ಷ ಹಿಂದದ ವಿಚಾರ ಪ್ರಶ್ನೆ
ಅಲ್ಲೇ ಮಾಡಂಗಿದ್ರೆ ಅಲ್ಲೇ ಇರ್ತೀರಿ. ಅಧಿವೇಶನ
ಕಮಿಷನ್ ಯಾರು
ಇವತ್ತು
ಬೇಡ ಬೇಡ,
ಅಧ್ಯಕ್ಷರೇ?
ಜುಡಿಷಿಯಲ್ ಕಮಿಷನ್ ನಡೀತಾ ಇದೆ, ನೀವು ಅಲ್ಲಿ ಕೊಡಿ,
ವಿಧಾನಸಭೆನೇ ಬೇಡ, ವಿಧಾನಸಭೆ ರದ್ದು ಮಾಡ್ಬಿಡಿ.
ಈ ರಾಜ್ಯದ
ಅಲ್ಲ,
ಜುಡಿಷಿಯಲ್ ಕಮಿಷನ್ ಕೊಡಿ.
ವಿದ್ಯಾರ್ಥಿಗಳಿಗೆ ಅನ್ಯಾಯ
ವಿಧಾನಸಭೆನೇ ಬೇಡ, ರದ್ದು ಮಾಡ್ಬಿಡಿ.
ಅಲ್ಲಿ ಸತ್ಯತೆ ಸತ್ಯ ಇದ್ರೆ ಅಲ್ಲಿ ಕೊಡಿ ಅಲ್ಲ, ನಿಮ್ಗೆ ಅಲ್ಲಿ ಕೊಡ್ಲಿಕ್ಕೆ ಯಾಕೆ
ಯಾಕೆ ಬೇಕು? ಅಲ್ಲೇ ಪ್ರಶ್ನೆಗಳನ್ನ ಮಾಡ್ತೀರಿ ನಾವು.
ಅಲ್ಲ
ವಿಧಾನಸಭೆ ಇರೋದು
ಗಡಿಬಿಡಿ ಆಗ್ತದೆ?
ಮಾನ್ಯ ಅಧ್ಯಕ್ಷರೇ, ನೀವ್ ಹಿಂಗ್ ನೀವು ಆ ಪೀಠದಲ್ಲಿ ಕೂತ್ಕೊಂಡು ಹೇಳ್ಬಾರ್ದು, ಕಮಿಷನ್ ಕೂತ್ಕೊಂಡು ಹೇಳ್ಬೇಕಂತ ಸದನ ಯಾಕೆ
ಚರ್ಚೆ ಮಾಡಕ್ಕೆ.
ಅಧ್ಯಕ್ಷರೇ,
ನಡೆಸ್ತಿದ್ದೀರಿ? ಸದನ ಯಾಕೆ ನಡೆಸ್ತಿದ್ದೀರಿ ನೀವು?
ಸದನ ಯಾಕೆ ಬೇರೆ ಸಮಸ್ಯೆ ಇದೆ, ಜನರ ಸಭೆ ಚರ್ಚೆ ಇದೆ, ಜನರ ಬಹಳ ಸಮಸ್ಯೆ ಇದೆ, ಮೆಂಬರ್ ಕ್ವಶನ್ ಹಾಕಿದ್ದಾರೆ, ಕಾಲಿಂಗ್ ಅಟೆನ್ಷನ್ ಇದೆ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲೇನು? ಸದನದಲ್ಲಿ ಚರ್ಚೆ ಮಾಡಂಗಿಲ್ವಾ? ಎಲ್ಲದನ್ನು ಕಮಿಷನ್ ಮೇಲೆ ಕೊಡ್ಬೇಕಂದ್ರೆ ಸದನ ಮುಂದಕ್ಕೆ ಹಾಕಿ, ಸದನ ಮುಂದಕ್ಕೆ ಹಾಕಿ ಹಂಗಾರೆ ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು?
ನಿಮ್ಮ ಒಂದೆರಡು ವರ್ಷ ಹಿಂದೆ ಚರ್ಚೆ ಇಟ್ಕೊಂಡಿಲ್ಲ, ಚರ್ಚೆ ಮಾಡ್ಲಿಕ್ಕೆ ಅಧಿವೇಶನ ಕರೆದದಲ್ಲ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲ ಅಂದ್ರೆ ಇನ್ಯಾಕೆ ಸದನ ನಡೆಸ್ತೀರಿ?
ನೀವು ಅರ್ಥ ಫಸ್ಟ್ ನೀವು ಕರಿಬೇಕಿತ್ತು.
ಮತ್ತೆ ಯಾಕೆ ಕಮಿಷನ್ ಕೊಡ್ಬೇಕು?
ಹತ್ತು ದಿವಸ ಯಾವುದೇ ಸುದ್ದಿ ಇಲ್ಲ, ಈಗ ಇವತ್ತು ಸಡನ್ ಬಂದು ನೀವು ಮಾತಾಡೋದು ನಾನ್
ನೀವೇ ಆ ಪೀಠದಲ್ಲಿ ಕೂತ್ಕೊಂಡು ನೀವ್ ಹೇಳ್ಬಾರ್ದು, ನೀವು ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ
ನೋಡಿ,
ಪೀಠದಲ್ಲಿ ಕೂತ್ಕೊಂಡು ಹೇಳ್ತೇನೆ ಇಷ್ಟೇ.
ಗೊತ್ತಿದೆ ಯಾರಿಗೆ ಕೊಡ್ಬೇಕು ಅಂತ.
ರೂಲ್ಸ್
ಮತ್ತೆ ಯಾಕೆ ಸದನ ನಡೆಸ್ತೀರಿ
ಇವತ್ತಿದು ನೀವು
ಮಾಡ್ಕೊಂಡಿದೀವಿ ನಾವು
ನೀವು?
ರೂಲ್ಸ್ ಬಗ್ಗೆ ಮತ್ತೆ ಯಾಕೆ ಮಾಡಿದಿರಿ?
ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು?
ರೂಲ್ಸ್ ಯಾಕೆ ಮಾಡಿದ್ರಿ ನೀವು?
ಮಾಡ್ಕೊಂಡಿದೀವಿ.
ರೂಲ್ಸ್ ಮಾಡಿದ ಯಾಕೆ ನೀವು?
ನೀವು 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 ನಮಗೆ ಎಲ್ಲಿ ಕೊಡ್ಬೇಕು ಡೈರೆಕ್ಷನ್ ನೀವು ಕೊಡ್ಬೇಕು.
ಸಭಾಧ್ಯಕ್ಷ ಹೇಳ್ಬೇಕು ಅಂತಂದ್ರೆ
ನಾವು ಕೊಡ್ಬೇಕಾಗ್ತದೆ.
ಆ ಪೀಠದಿಂದ ಹೇಳ್ಬಾರ್ದು ನೀವು.
ನೀವು ತಪ್ಪಿದಾಗ ನಾನು
ರೂಲ್ಸ್ ಇಲ್ವಾ?
ಚರ್ಚೆ
ಹೌಸ್ ರೂಲ್ಸ್ ಇಲ್ವಾ?
ಕೊಡ್ಬೇಕಾಗ್ತದೆ, ನೀವು ತಪ್ಪಿದಾಗ ನಾನು
ಮಾಡ್ಲಿಕ್ಕೋಸ್ಕರ ಈ ಸದನ ಇರೋದು,
ಮಾನ್ಯ ಸಭಾಧ್ಯಕ್ಷ,
ಕೊಡ್ಬೇಕಾಗ್ತದೆ.
ಚರ್ಚೆ ಚರ್ಚೆ
ಇಲ್ಲಿ ರೂಲ್ಸ್
ಮಾಡ್ಕೊಂಡು ನಾವು ರೂಲ್ಸ್
ಮಾಡಕ್ಕೆ ಇರೋದು ಇದು.
ಇದೆ, ರೂಲ್ಸ್
ಬಿಟ್ಬಿಟ್ರೆಲ್ಲ
ನೀವು ಚರ್ಚೆ
ನಾವು
ಸದನ
ಇದ್ದಾಗ
ಮಾಡಕ್ಕೆ ಬಿಡಲ್ಲ ಅಂದ್ರೆ
ನಡೆಸ್ಬೇಕು ಅಂದ್ರೆ ಹೇಗಾಗುತ್ತೆ?
ಅದು ಯಾಕೆ ಆಗ್ತದೆ?
ಹೆಂಗಾಗುತ್ತೆ ಚರ್ಚೆ ಮಾಡ?
ಆದ ಕಾರಣ ಇದು ನೋಡಿ,
ಹಂಗಾರೆ ನೀವು ಚರ್ಚೆ ಮಾಡಂಗಿಲ್ವಾ?
ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ಇದೊಂದು ಜರೂರು ವಿಷಯ, ಅದಕ್ಕೋಸ್ಕರ ಪ್ರಶ್ನೋತ್ತರವನ್ನ
ನೀವು ನಾನು ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ,
ಸಭಾಧ್ಯಕ್ಷ,
ಬದಿಗೊತ್ತಿ ಸರ್ಕಾರದ ಮೂರ್ನಾಲ್ಕು ಸಾವಿರ ಕೋಟಿ ಹಗರಣ ಇದು.
ಪ್ರಶ್ನೋತ್ತರವನ್ನು ಬದಿಗೊತ್ತಿ ಆಗುದಿಲ್ಲ. ನೀವು ಉಪ ಒಂದು ಸೀನ್ ನಮ್ಮ
ಇದನ್ನ ಈ ತರ
ಮಾನ್ಯ ಸಭಾಧ್ಯಕ್ಷ,
ಇವತ್ತು ನಮ್ಮ ಅಪೋಸಿಷನ್ ಲೀಡರ್ ಆಗಿರ್ತಾವು.
ಹಗರಣನ ನಾವು ಮುಚ್ಚಾಕಿದ್ರೆ ಜನ ನಮ್ಮನ್ನ ಏನಂತಾರೆ?
ಜನ ಏನ್ ಹೇಳುದಿಲ್ಲ, ಜನರಿಗೆ ಏನು ಸತ್ಯ ವಿಚಾರ ಗೊತ್ತು.
ಜನ ನಮ್ಮನ್ನ ಏನಂತಾರೆ? ಇಷ್ಟೊಂದು
ಇಡೀ ನಾಡು
ನಾವಿಲ್ಲಿ ಏನ್ ಹೇಳಿದ್ರು ಕೂಡ ಜನ ನಂಬಲಿಕ್ಕೆ ಹೋಗುದಿಲ್ಲ.
ಆ ಇಡೀ ಇಡೀ ಕರ್ನಾಟಕದಲ್ಲಿ ಇದೇ ಸುದ್ದಿ
ಇಡೀ
ಜನ ಏನ್ ನಂಬೇಕಾ ಅದನ್ನು
ಇರೋದು,
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ
ಮಾತ್ರ ನಂಬ್ತಾರೆ. ಆ ವಿಧಾನ
ಇಡೀ ಸುದ್ದಿ ಇರುವಂತದ್ದು.
ಇಡೀ ನಾಡು ಎದುರು ನೋಡ್ತಿದೆ.
ಅದ್ ಯಾಕೆ ಹತ್ತು ದಿವಸ ಆಯ್ತು?
ಎಲ್ಲ ಒಂದ್ ಕಡೆ ಈ ಸದನದಲ್ಲಿ ಮೂಡ ಅಂತ ವಿಚಾರ ಕೈಗೆತ್ಕೊಳ್ಳಿಲ್ಲ ಅಂದ್ರೆ
ಫಸ್ಟೇ ತಗೊಳ್ಬೇಕಿತ್ತಲ್ಲ, ಆಗ ನಾನು ನೋಡ್ತಾ ಇರ್ಲಿಲ್ವಾ? ಇವತ್ತ ನಾಡು ನೋಡುದ
ಸನ್ಮಾನ್ಯ
ಏನ್
ಇದ್ರಲ್ಲಿ
ಅಧ್ಯಕ್ಷರೇ,
ಪ್ರತಿಪಕ್ಷನ ಏನ್ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸಿದ್ಯಾ?
ಅಧಿವೇಶನ ಪ್ರಾರಂಭ ಆಗಿ ಹತ್ತು ದಿವಸ ಆಯ್ತು, ಆವಾಗ ಯಾರು ನೋಡ್ತಾ ಇರ್ಲಿಲ್ಲ, ಈಗ ನೋಡುದ ಇಷ್ಟು ಗಡಿಬಿಡಿ ಮಾಡಿಕೊಂಡು ಪ್ರಶ್ನೆಗೆ ಪ್ರಶ್ನೆಗೆ ಉತ್ತರ ಮುಂದೆ ಕೊಡಿ ಅಂತ ಹೇಳಿ
ಎಲ್ಲ ಒಂದ್ ಕಡೆ ಸದನ ಬದುಕಿದ್ಯಾ ಅಂತ ಕೇಳ್ತಾ ಇದ್ದಾರೆ. ಸದನದಲ್ಲಿ ಚರ್ಚೆ ಆಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮೇಲೇನೆ ಆಪಾದನೆ ಇರುವಂತದ್ದು, ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಇರೋದು.
ನಿನ್ನೆ ಮೊನ್ನೆಯಿಂದ ನಾವು
ಇದು ಚರ್ಚೆ ಆಗ್ಲಿಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಈ ಸದನ ಅಲ್ಲ, ಎಷ್ಟು ಮಟ್ಟಿಗೆ ಈ ಸದನ
ಚರ್ಚೆ. ನಾನೀಗ ಕ್ವಶನ್ ಅವರ್ ಆಗ್ಲೇ.
ಇಲ್ಲಿ ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ.
ಪ್ರಸ್ತುತವಾಗಿದೆ? ಈ ರೀತಿ ಭ್ರಷ್ಟಾಚಾರ.
ಎಷ್ಟು ಜನ ಕೂತಿರೋರು?